Hi friends, ಹೇಗಿದ್ದೀರಾ? ಇವತ್ತು ನಾನು ಹುರುಳಿಕಾಳಿನ ಒಂದು ಚಟ್ನಿಯ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರುವ. ಫಸ್ಟಿಗೆ ಹುರುಳಿಕಾಳನ್ನು ಚೆನ್ನಾಗಿ ಅದರ ಕಲ್ಲೆಲ್ಲ ತೆಗಿಬೇಕು. ಸಣ್ಣ ಸಣ್ಣ ಕಲ್ಲಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ತೊಳೆಯುವ. ಹಾಗೆ ಗ್ಯಾಸ್ ಮೇಲೆ ಒಂದು ತವ ಇಟ್ಕೊಂಡು, ತವ ಬಿಸಿಯಾದಾಗ ನಾವು ಈ ತೊಳೆದಂತಹ ಹುರುಳಿಕಾಳನ್ನು ಹಾಕ್ಕೊಳ್ಳುವ. ಎಲ್ಲ ನೀರಿನಂಶ ಅದು ಹೋಗಬೇಕು. ಹಾಗೆ ಸಣ್ಣ ಉರಿಯಲ್ಲಿ ಅದನ್ನು ಫುಲ್ ಫ್ರೈ ಮಾಡುವ ನಾವು. ಹೀಗೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇರಿ. ಅದು ಒಂಥರ ಪರಿಮಳ ಬರುತ್ತೆ, ಮನೆ ತುಂಬ ಹುರುಳಿಕಾಳಿದ್ದು ಪರಿಮಳ ಬರುತ್ತೆ. ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೈ ಆದ ಮೇಲೆ ಅದನ್ನು ಸೈಡಿಗಿಡುವ, ಸ್ವಲ್ಪ ತಣ್ಣಗಾಗಲಿ ಅದು. ಇಲ್ಲಿ ನಾನು ತೆಂಗಿನ ತುರಿ ತುರಿತಾ ಇದ್ದೀನಿ. ಇದು ಅರ್ಧ ತೆಂಗಿನಕಾಯಿನ ನಾನು ತಗೊಂಡಿದ್ದೇನೆ. ನಾವಿಬ್ಬರು ಇರುವುದರಿಂದ ನಮಗೆ ಸಾಕಾಗುತ್ತೆ ಅರ್ಧ ತೆಂಗಿನಕಾಯಿ. ಚಟ್ನಿ ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರುವ. 3 ಹಸಿಮೆಣಸು ತಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಹುಣಸೆ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ತುರಿದಂತಹ ತೆಂಗಿನಕಾಯಿ ತುರಿ. ಫಸ್ಟಿಗೆ ಮಿಕ್ಸಿ ಜಾರಿಗೆ ಹುರುಳಿಕಾಳನ್ನು ಹಾಕ್ಕೊಳ್ಳುವ. ಹುರುಳಿಕಾಳನ್ನು ಹಾಕ್ಕೊಂಡು ಅದನ್ನು ನಾವು ತರಿ ತರಿಯಾಗಿ ರುಬ್ಬಬೇಕು. ಹಾಗೆ ನೀರೇನು ಹಾಕೋಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಮನೆ ಹತ್ತಿರದ ಟೆಂಪಲಲ್ಲಿ ಭಜನೆ ಆಗುತ್ತೆ, ಅದರ ಸೌಂಡ್ ಕೇಳ್ತಾ ಉಂಟು. ನೋಡಿ, ಇಷ್ಟೇ ತರಿತರಿಯಾಗಿ ರುಬ್ಬಬೇಕು ಫಸ್ಟು. ಆಮೇಲೆ ಹಸಿಮೆಣಸಿನಕಾಯಿ, ಹುಣಸೆ ಹುಳಿ, ಉಪ್ಪು ಹಾಗೂ ತೆಂಗಿನ ತುರಿ ಹಾಕಿ ಮತ್ತೆ ಇದನ್ನು ರುಬ್ಕೊಳ್ಳಿ. ಬೇಕಾದರೆ ಇದಕ್ಕೆ ಬೆಳ್ಳುಳ್ಳಿ ಎಸಲನ್ನು ಸ್ವಲ್ಪ ಫ್ರೈ ಮಾಡಿ ಕೂಡ ಹಾಕ್ಬೋದು. ನಾನು ಹಾಕಿಲ್ಲ, ಯಾಕೆಂದರೆ ನನಗದು ಫ್ಲೇವರ್ ಇಷ್ಟ ಆಗಲ್ಲ. ನೀವು ಬೇಕಾದರೆ ಹಾಕಿ. ಹಾಗೆ ಸೈಡಿದ್ದೆಲ್ಲ ಮಿಕ್ಸ್ ಮಾಡಿ ಮತ್ತೊಮ್ಮೆ ರುಬ್ಕೊಳ್ಳಿ. ಜಾಸ್ತಿ ಏನು ನೈಸ್ ಆಗಬೇಕು ಅಂತ ಏನಿಲ್ಲ.
ಜಾಸ್ತಿ ನೈಸ್ ಆಗಬೇಕು ಅಂತ ಏನಿಲ್ಲ, ಈ ಥರ ತರಿ ತರಿಯಾಗಿ ಇರಬೇಕು, ಚೆನ್ನಾಗಿರುತ್ತೆ ಇದು. ಈ ಮಳೆಗಾಲದಲ್ಲಿ ಗಂಜಿ ಊಟಕ್ಕೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅನ್ನ ಜೊತೆ ಸಾರು ಮಾಡಿ ಇದನ್ನು ಸೈಡ್ ಡಿಶ್ ಆಗೂ ತಿನ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.